Tumakuru first crime news, ಜನಪರ ನ್ಯಾಯಪರ.
ಮಂಚೇನಹಳ್ಳಿ ಪೋಲೀಸರಿಂದ ಪ್ರಕಟಣೆ. ಯುಗಾದಿ ಹಬ್ಬದ ಪ್ರಯುಕ್ತ ಗ್ರಾಮಗಳ ಖಾಸಗಿ ಅಥವಾ ಸಾರ್ವಜನಿಕ ಪ್ರದೇಶದಲ್ಲಿ ಜೂಜಾಟ, ಇಸ್ಪೀಟ್ ಅಂಡ್ ಬುಷ್ ಕೋಳಿ ಪಂದ್ಯ, ಇತರೆ ಯಾವುದೇ ರೀತಿಯ ಜೂಜಾಟವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಹಾಗೇನಾದರೂ ಜೂಜಾಟದಲ್ಲಿ ಭಾಗಿಯಾದರೆ ಅಂಥ ಅಡ್ಡಗಳ ಮೇಲೆ ದಾಳಿ ಮಾಡಿ ಕೆಪಿ ಆಕ್ಟ್ ರೀತ್ಯ ಪ್ರಕರಣ ದಾಖಲು ಮಾಡಿ ಕ್ರಮ ಕೈಗೊಳ್ಳಲಾಗುತ್ತದೆ. ಆದ್ದರಿಂದ ಸಾರ್ವಜನಿಕರು ಯಾವುದೇ ಜೂಜಾಟದಲ್ಲಿ ಭಾಗಿಯಾಗದೆ ತಮ್ಮ ಕುಟುಂಬದವರೊಂದಿಗೆ ನೆಮ್ಮದಿಯಿಂದ ಹಬ್ಬ ಆಚರಣೆ ಮಾಡಿ ಎಂದು ಪ್ರಕಟಣೆ ಮಾಡಿದರು.
ಆತ್ಮೀಯ ಸಾರ್ವಜನಿಕರಲ್ಲಿ ವಿನಂತಿ, ಇದು ಮಂಚೇನಹಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಪ್ರಕಟಣೆ. ಪ್ರಕಟಣೆ. ಈ ಮೂಲಕ ಎಲ್ಲ ಸಾರ್ವಜನಿಕರಿಗೆ ತಿಳಿಯಪಡಿಸುವುದೇನೆಂದರೆ, ಮಂಚೇನಹಳ್ಳಿ ವ್ಯಾಪ್ತಿಯ ಯುಗಾದಿ ಹಬ್ಬದ ಪ್ರಯುಕ್ತ ಸಾರ್ವಜನಿಕ ಸ್ಥಳಗಳಲ್ಲಿ ಆಗಲಿ, ಖಾಸಗಿ ಸ್ಥಳಗಳಲ್ಲಿ ಆಗಲಿ ಯಾವುದೇ ರೀತಿಯ ಜೂಜಾಟ, ಹೆಡ್ಬೋರ್ಡ್ಸ್, ಕೋಳಿ ಪಂದ್ಯ, ಐಪಿಎಲ್ ಜೂಜಾಟ, ಇನ್ನಿತರ ಜೂಜಾಟ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಒಂದು ವೇಳೆ ಜೂಜಾಟವಾಡಿ ದೊರೆತವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು. ಇದು ಮಂಚೇನಹಳ್ಳಿ ಪೊಲೀಸ್ ಠಾಣೆ ಇವರ ವತಿಯಿಂದ ಪ್ರಕಟಣೆ. ಪ್ರಕಟಣೆ.